ಹಾಯ್ ಎಲ್ಲರಿಗೂ, welcome back to my YouTube channel. So ಇದು ಬಂದು ನಮ್ಮ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ನಮ್ಮ ಟಿಫನ್ ಎಂಡ್ ಆಗಿತ್ತು ಈ ಒಂದು ಟೊಮೆಟೊ ರೈಸಿಂದ ಮತ್ತು ಚಟ್ನಿ ಮಾಡಿದ್ವಿ. ಸೊ ಅದಾದಮೇಲೆ ಬೇಗ ಬೇಗ ಸ್ನಾನ ಮುಗಿಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು, ಯಾಕಂದರೆ ತುಂಬ ಕೆಲಸ ಇತ್ತು ಇವತ್ತು. ನಾನು ಒಬ್ಬಳೇ ಮಾಡಿದ್ದು, ಅಕ್ಕ ಅಡುಗೆ ಮಾಡೋದಿತ್ತು ಆ್ಯಂಡ್ ನನ್ನ ತಂಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅವಳು ಕೂಡ ಮಾಡೋಕ್ಕಾಗಲಿಲ್ಲ. ಎಲ್ಲನೂ ನಾನೇ ಎಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡಿ ಫಸ್ಟು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ, ಆಮೇಲೆ ಬಂದು ಒರೆಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು ಅಂತ ಅನಿಸುತ್ತೆ, ಸ್ವಲ್ಪ ಲೇಟಾಗಿಯೇ ಶುರು ಮಾಡಿದ್ದು. ಸೊ ಎಲ್ಲನೂ ದೀಪ ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಹೂವು ಏನಿತ್ತು ಎಲ್ಲ ಬಾಡೋಗ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಸಪ್ರೇಟ್ ಎತ್ತಿಟ್ಬಿಟ್ಟು ಆಮೇಲೆ ಕಿಚನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟು ರೆಡಿ ಮಾಡಿಕೊಂಡೆ. ಮತ್ತು ಇದು ನಾವೇನು ಕರ್ಪೂರ ಮತ್ತು ಧೂಪ ಹಾಕಿರ್ತೀವಿ ನೋಡಿ, ಅದೆಲ್ಲ ಈ ಮಜಾಕ್ ಮೇಲೆ ಕೂತಿರುತ್ತೆ, ಸ್ವಲ್ಪ ಶೇಡ್ ಹೋದಂಗಿರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಒಂದು ಕಡೆಯಿಂದನೂ ನಾನು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಹೊಲಸ್ಲು ಪೂಜೆ ಮಾಡೋದಿತ್ತು, ಅದನ್ನು ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಸ್ನಾನ ಮಾಡಿದ್ದು ಬಂದಮೇಲೆ. ಆಮೇಲೆ ಈ ಒಂದು ಹಬ್ಬದ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ, ನನಗಂತೂ ಸ್ವಲ್ಪ ಸ್ವಲ್ಪ ಗೊತ್ತು, ಪೂರ್ತಿ ಏನೂ ಗೊತ್ತಿಲ್ಲ. ಆಮೇಲೆ ಆ್ಯಸ್ ಯೂಶ್ವಲ್ ಎಲ್ಲನೂ ರೆಡಿ ಮಾಡ್ಕೊತಾನೇ ಇದ್ದೆ ನಾನು. ನಂಗೆ ಮಾತಾಡೋಕ್ಕೆ ಪದಗಳೇ ಬರಲ್ಲ ಗೊತ್ತಾ. ಸೊ ಅದಾದಮೇಲೆ ಇಲ್ಲಿ ಎಲ್ಲ ಪೂರ್ತಿ ಕ್ಲೀನ್ ಆಯಿತು. ದೇವ್ರ ಮನೆ ಕ್ಲೀನ್ ಮಾಡಿದ್ರೆ ಆಲ್ಮೋಸ್ಟ್ ಹಂಡ್ರೆಡ್ಗೆ ಒಂದು ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗ್ದಾಗೆ ಲೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಅಷ್ಟರೊಳಗೆ ದೀಪ ಎಲ್ಲ ಸಪ್ರೇಟ್ ಎತ್ತಿಟ್ಕೊಂಡಿದ್ರೆ ಅದನ್ನು ಸ್ನಾನ ಮಾಡ್ಕೊಂಡು ಬಂದಮೇಲೆ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಟಿದ್ದೆ. ಸೊ ಅದಾದಮೇಲೆ ಪೂರ್ತಿ ಎಲ್ಲ ಮುಗೀತು. ಆಮೇಲೆ ಸ್ನಾನದಿಂದ ಬಂದು ಹೊಸ್ಲು ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಕೂತ್ಕೊಂಡೆ. ಇವಾಗ ಹೊಸ್ಲದೆಲ್ಲ ನೀಟಾಗಿ ತೊಳ್ಕೊಳ್ಳೋಣ ನಾವು, ಆಯಿತಾ. ಆ್ಯಕ್ಚುಲಿ ಬಿಫೋರ್ ನಾವಿಲ್ಲೆಲ್ಲ ಹಾಕ್ತಾ ಇರಲಿಲ್ಲ, ಇವಾಗಷ್ಟೇ ಹಾಕ್ತಾ ಇರೋದು. ಬಿಫೋರ್ ಇಲ್ಲಿಲ್ಲ, ಬರೀ ಅಲ್ಲಿ ಹೊರಗಡೆ ಇದೆಯಲ್ಲ ಅಲ್ಲಿಗೆ ಮಾತ್ರ ಹಾಕ್ತಿದ್ದಿದ್ದು, ಇಲ್ಲಿ ಬಿಟ್ಬಿಡ್ತಾ ಇದ್ವಿ. ಆಮೇಲೆ ನಾನೇ ಫಸ್ಟು ಸ್ಟಾರ್ಟ್ ಮಾಡಿದ್ದು. ಸೊ ಚೆನ್ನಾಗಿ ತೊಳ್ಕೊಳ್ಳೋಣ. ಕೆಲವೊಬ್ಬರು ಇದನ್ನೆಲ್ಲ ಕಲಿಸ್ಬಿಟ್ಟು ಹಾಕ್ಕೊತಾರೆ, ನಾನು ಹಿಂಗೆ ಪೌಡರ್ ಥರ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಇದನ್ನು ಹಾಕ್ಕೊಳ್ತೀನಿ. ಯಾಕಂದರೆ ಅದೆಲ್ಲ ತುಂಬ ಟೈಮ್ ಹಿಡಿಯುತ್ತೆ. ಹಾಗೂ ಮಾಡ್ಕೋಬೋದು, ಕಲಸಿಟ್ಕೊಂಡ್ಬಿಡ್ತಾರೆ ಕೆಲವರು, ಅದೇ ಬೆಸ್ಟ್ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಸೊ ಚೆನ್ನಾಗಿ ಹಾಕ್ಕೊಳ್ಳೋಣ.
ಸೊ ನಾವು ಹಾಕೋದೇ ಎರಡು ಲೈನ್ಸ್ ಹಾಕೊಂತಾರೆ, ತುಂಬ ಲೈನ್ಸ್ ಹಾಕೊತಾರೆ. ಸಾಕು ಸೊ ಇದನ್ನು ಹಾಕಲ್ಲ. ಕೆಳಗಡೆ ಒಂದು ಲೈನ್ಸ್, ಈ ಲೈನ್ಸ್ ಎಲ್ಲ ಹೇಳ್ಬಾರ್ದಪ್ಪ, ದೇವ್ರ ಶಾಪ ಕೊಟ್ಬಿಟ್ರೆ. ಆಮೇಲೆ ಕೆಳಗಡೆ ಒಂದು ಗೆರೆ ಹಾಕೊಳ್ಳೋಣ. ಸೊ ಹೀ ಇದೆಲ್ಲ ನಾನು ಮಾಡೋದೇ ಅಪರೂಪ ಗೊತ್ತಾ ನಿಮಗೆ. ನಾನು ಅಷ್ಟು ಫ್ರೀನೇ ಇರಲ್ಲ. ಆಲ್ಮೋಸ್ಟ್ ನನ್ನ ತಂಗಿ ಮಾಡ್ತಾಳೆ, ಬಿಟ್ಟರೆ ನಮ್ಮ ಅಕ್ಕ ಮಾಡೋದು ಬಿಟ್ಟರೆ. ಸೊ ನಾವು ಮಾಡೋದು ಅಪರೂಪ. ಮನೇಲೇ ಇದ್ದರೆ ಎಂತ ಮಾಡ್ಬೋದು, ಆದರೂ ದೇವ್ರಿಗೆ ನಾವು ಟೈಮ್ ಕೊಟ್ಟಿದ್ದೆಲ್ಲ ಮಾಡಬೇಕು. ಸೊ ಇವಾಗ ವೈಟ್ ನಾಮನ ಕಳಿಸ್ಕೊಟ್ಟಿದ್ದೀನಿ. ಇದನ್ನು ಹಾಕೋಣ ಇವತ್ತು ಚೆನ್ನಾಗಿರತ್ತೆ ಅಂತ. ನಾನು ಹಾಕಿರಲಿಲ್ಲ. ಸೊ ಇವಾಗ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು, ಕಲಿಸ್ಕೋಬೇಕು ಚೆನ್ನಾಗಿ. ಇಲ್ಲಿ ಸಾಯಿಬಾಬಾದು ಕಾಲು ಕಾಣಿಸ್ತಾ ಇದೆಯಾ? ಸೊ ಚೆನ್ನಾಗಿ ತೆಗ್ಕೊಳ್ಳೋಣ, ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಬೇರೆ ಪ್ಲೇಟ್ಗೆ ಹಾಕೋಬೇಕು ಅನಿಸುತ್ತೆ. ಸೊ ಚೆನ್ನಾಗಿ ತೆಗ್ಕೋಬೇಕು. ಹೀಗೆ ಸ್ವಲ್ಪ ಸ್ವಲ್ಪನೇ ತೆಗ್ಕೊಂಡು ಹಾಕೊಳ್ಳೋಣ ರೀ. ಚೆನ್ನಾಗಿ ಕಲಸ್ಕೊಂಡು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದನ್ನು ಕಲಿಸ್ಬಿಟ್ಟು ನಾನು ಒಂದು ಸ್ವಲ್ಪ ದೇವರಿಗೆಲ್ಲ ಹಾಕ್ಬಿಟ್ಟು ತೋರಿಸ್ತೀನಿ, ಓಕೆನಾ?
ಸೊ ನಮ್ಮ ಪಾಪು ಇದ್ದಾನಲ್ಲ, ನಾನು ಪೂಜೆ ಮಾಡುವಾಗಲೇ ಬಂದು ಅವ್ನು ನೋಡ್ತಾ ಇರ್ತಾನೆ. ಪಾಪ ಅವನಿಗೆ ಪೂಜೆ ಮಾಡ್ತಾ ಇರ್ತೀವಲ್ಲ, ಅದೆಲ್ಲ ಒಂಥರ ಖುಷಿ ಯಾವಾಗ್ಲೂ. ಅದಕ್ಕೆ ಅವನು ನನಗಿಂತ ಮೊದಲೇ ಬಂದು ನನ್ನ ಹಿಂದೆನೇ ನಿಂತಿದ್ದ ಗೊತ್ತಾ. ನಾನು ಪೂಜೆ ಮಾಡೋವರೆಗೂ ಪಾಪ ನನ್ನ ಹಿಂದೆ ಒಳ್ಳೆ ಹಿಂಗೆ ನೋಡ್ಕೊಂಡು ಪಿಟ ಪಿಟ ಅಂತ ನೋಡ್ತಾ ಇದ್ದ.
ಸೊ ಫೈನಲಿ ನಾನು ಪೂಜೆ ಎಲ್ಲ ಮುಗಿಸ್ದೆ. ಮನಸ್ಸಿಗಂತೂ ತುಂಬ ಹಗುರ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಪೂಜೆ ಮಾಡಿ. ನನಗಂತೂ ತುಂಬ ಅಂದರೆ ತುಂಬ ನೆಮ್ಮದಿ ಅನ್ನಿಸ್ತು. ಅದಾದಮೇಲೆ ನಮ್ಮ ಅಕ್ಕ ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಕೈ ಮುಕ್ಕೊಂಡ್ಳು. ನಮ್ಮ ಪಾಪು ಇಲ್ಲೇ ನಮ್ಮ ಭಾವನ ಹತ್ರ ಕೂತ್ಕೊಂಡು ಪಿಟ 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 ಅಂತ ನೋಡ್ತಾ ಇದ್ದ. ಸೊ ಅದಾದಮೇಲೆ ನನಗೆ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಹಾಗೆ ರೆಸ್ಟ್ ಮಾಡೋಣ ಅಂದ್ಬಿಟ್ಟು. ಮತ್ತು ಆ್ಯಸ್ ಯೂಶ್ವಲ್ ನಮಗೆ ಅಡುಗೆ ಕೆಲಸ ಬಂತು. ಸೊ ಅಡುಗೆಗೆ ಏನಕ್ಕೆ ಬೇಕು ಅಂತ ನೋಡ್ತಾ ಇದ್ವಿ.
ಮತ್ತು ನಾನು ಇಬ್ಬರು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಅಡುಗೆ ಇವತ್ತು ಹಬ್ಬದ ಊಟ ಬಂದು ಹೆಸರುಬೇಳೆ ಪಾಯಸ, ಆಮೇಲೆ ಗೀ ರೈಸ್ ಥರ, ಆಮೇಲೆ ಒಂದು ಕೂಟು ಆ್ಯಂಡ್ ಹೆಸರುಬೇಳೆ ಪಾಯಸ, ಹೆಸರುಬೇಳೆ. ಸೊ ಇದಿಷ್ಟು ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು.
ಹಾಂ, ಸೊ ಇದು ಆಯಿಲ್ ನಮ್ಮ ಅಕ್ಕ ಎಲ್ಲನೂ. ಇದು ಬಂದು ಹೆಸರುಬೇಳೆ ಮಾಡ್ಕೊಳಕ್ಕೆ ಇಟ್ಕೊಂಡಿರೋದು. ಆಮೇಲೆ ಇದು ಬಂದು ವಡೆಗೆ ಇವಾಗ ಉನಿ ಹಾಕಿರೋದು. ನೋಡ್ಬೇಕು ಎಷ್ಟೊತ್ತಾಗುತ್ತೆ ನೋಡೋಣ. ಆ್ಯಂಡ್ ತುಂಬ ಇದೆ, ಇದನ್ನು ಫ್ರಿಡ್ಜ್ ಇಟ್ಟಿರೋದು. ಇದು ಅಪ್ಪ ಕೊಟ್ಕೊಳ್ಸಿದ್ದು. ಇವಾಗ ಅಪ್ಪ ತೊಗೊಬಂದಿದ್ದು. ಈಗ ಅಡುಗೆ ಮಾಡ್ತಾ ಇದ್ದೀವಿ. ಟೈಮ್ ಫೈವ್ ಓ ಕ್ಲಾಕ್ ಇದೆ. ಸೊ ಇವಾಗೆಲ್ಲ ಮಾಡಬೇಕು.
ಸೊ ಅದಾದಮೇಲೆ ಫಸ್ಟು ಪಾಯಸಕ್ಕೆ ಅಕ್ಕ ಹೆಸರುಬೇಳೆನ ಏನು ಹೇಳ್ತಾರೆ ಬೇಯಿಸ್ಕೊಳ್ತಾ ಇದ್ಲು. ಸೊ ಅದು ಆಲ್ಮೋಸ್ಟ್ ಬೇಗ ಬೇಗ ಚಿಕ್ಕ ಪುಟ್ಟದ್ದು ಯಾವುದಿದೆ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಅದನ್ನು ಮಾಡ್ಕೊತಾ ಇದ್ವಿ. ಸೊ ತುಂಬ ಅಂದರೆ ತುಂಬಾ ಹಶ್ವಾಗ್ತಾಯಿತ್ತು, ಮಾರ್ನಿಂಗಿಂದ ಏನು ತಿಂದಿರಲಿಲ್ಲ. ಸೊ ಈ ಕಡೆ ವಡೆಗೆ ಆಡಿಸ್ಕೊತಾ ಇದ್ಲು ನಮ್ಮ ಅಕ್ಕ. ಅದಕ್ಕೇ ನಮ್ಮ ಅಕ್ಕಂಗಂತೂ ಫುಲ್ ಟಯರ್ಡ್ನೆಸ್ ಆಗ್ತಿತ್ತು. ಅದಕ್ಕೇ ಟೀ ಮತ್ತು ಬಿಸ್ಕೆಟ್ ಮಾಡ್ತೀನಿ ತಿನ್ಕೊ ಅಂತ ಹೇಳ್ಬಿಟ್ಟು ಎಲ್ರಿಗೂ ಟೀ ಮತ್ತು ಬಿಸ್ಕೆಟ್ ಮಾಡಿದೆ. ಮತ್ತು ಪಾಪ ಕೂಡ ಅಲ್ಲೇ ಇದ್ದ, ಅವನಿಗೂ ಸ್ವಲ್ಪ ತಿನ್ನಿಸ್ತಾ ಇದ್ದೆ. ನನಗಂತೂ ಮಾರ್ನಿಂಗಿಂದ ಫುಲ್ ಹಶ್ಕೊಂಡೇ ಇದ್ವಿ. ಬೆಳಗ್ಗೆ ಏನೋ ನಾಷ್ಟ ತಿಂದಿದ್ದು ಅನಿಸುತ್ತೆ. ಸೊ ಅದಾದಮೇಲೆ ನಮ್ಮ ಅಕ್ಕಂಗೆ ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ ನೆಕ್ ಪೇನ್ ಅಂತ ಹೇಳಿ ಊಟ ಮಾಡ್ದಿರ ಓವರ್ ಡೋಸ್ ಟ್ಯಾಬ್ಲೆಟ್ ತೊಗೊಂಡು ಫುಲ್ ಅವಳಿಗೆ ಟಯರ್ಡ್ನೆಸ್ ಆಗಿತ್ತು. ತುಂಬ ಅಂದರೆ ತುಂಬಾ ಅವಳಿಗೆ ಏನು ತಲೆ ಸುತ್ತರ ಎಲ್ಲ ಆಗ್ತಾಯಿತ್ತು. ನಾನು ಕಟ್ ಮಾಡ್ತಾಯಿದ್ದೆ, ಪಾಪ ಅವಳು ನೋಡಿದ್ರೆ ನಂಗೆ ಸಖತ್ ಬೇಜಾರಾಗ್ತಾಯಿತ್ತು, ಹಬ್ಬದ ದಿನ ಈ ಥರ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು. ಇವನಂತೂ ತರಲೆ ಆಟ ಆಡ್ಕೊಂಡು ಕೂತಿದ್ದ. ಆಮೇಲೆ ನಮ್ಮ ಭಾವ ಕೂಡ ಅಷ್ಟೊತ್ತಿಗೆ ಬಂದರು. ಅವರು ಊರಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಬಂದರು. ಆಮೇಲೆ ಅವಳಿಗೆ ತುಂಬ ಏನಂದರೆ ಟೀನೂ ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಆ ಟೈಮ್ಗೇನು ಊಟನೂ ಇರಲಿಲ್ಲ, ಯಾಕಂದರೆ ಒಟ್ಟಿಗೆ ಅಡುಗೆ ಹಬ್ಬದ ಊಟನೇ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಭಾವ ಹೋಗ್ಬಿಟ್ಟು ಅವ್ರಿಗೆ ಜ್ಯೂಸ್ ತೊಗೊಬಂದರು, ಮೋಸಂಬಿ ಜ್ಯೂಸು. ಸೊ ಅದನ್ನು ಕುಡಿದ್ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಸೀರಿಯಸ್ಲಿ ಯಾರೇ ಆದರೂ ಅಷ್ಟೇ ಟ್ಯಾಬ್ಲೆಟ್ಸ್ನ ಊಟ ಇಲ್ದಿರ ತೊಗೋಬೇಡಿ, ತೊಗೊಂಡ್ರೆ ತುಂಬ ಓವರ್ಡೋಸ್ ಅನಿಸಿ ಹೊಟ್ಟೆ ಉರಿ ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಅಕ್ಕಂಗೆ ಬೆಟರ್ ಅಂತ ಅನ್ನಿಸ್ತು ಅನಿಸ್ತು. ಆಮೇಲೆ ವಡೆಗೆಲ್ಲ ಕಾಲಾಡಿಸ್ಕೊತಾ ಇದ್ರು, ನಮ್ಮ ಭಾವ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ನನಗಂತೂ ಈ ಹಬ್ಬದ ಅಡುಗೆ ಮಾಡೋಷ್ಟ್ರೊಳಗೆ ತಲೆ ಚಕ್ಕರ್ ಬಂತು. ಸೀರಿಯಸ್ಲಿ ನನಗಂತೂ ಎಷ್ಟು ಟಯರ್ಡ್ ಅಂದರೆ ತುಂಬ ಟಯರ್ಡ್, because ನಮ್ಮ ಅಕ್ಕ ಪಾಪ ಎಲ್ಲ ಅವಳೇ ಮಾಡಿದ್ಲು, ಹುಷಾರಿಲ್ಲ ಅಂತ ಹೇಳಿದ್ರು. ಸೊ ಫೈನಲಿ ಪಾಯಸ ರೆಡಿ ಇತ್ತು. ಅದಾದಮೇಲೆ ಹೆಸರುಬೇಳೆ, ಅದಾದಮೇಲೆ ನೆಕ್ಸ್ಟು ಗೊಜ್ಜು ಕೂಟ್ ಥರ ಕುರ್ಮಾ ಥರ ಮಾಡ್ಕೊಂಡಿದ್ವಿ ಅದು. ಆಮೇಲೆ ವಡೆ ಮತ್ತು ಗೀ ರೈಸು. ಸೊ ಇಷ್ಟೆಲ್ಲ ಮಾಡ್ಕೊಂಡಿದ್ವಿ. ಆಮೇಲೆ ತುಂಬ ಸೌಟ್ಗಳು, ಸ್ಪೂನ್ಸ್ ಏನೂ ಬಿಡ್ದಂಗೆ ಎಲ್ಲ ಯೂಸ್ ಮಾಡಿ ಬಿಸಾಕ್ಬಿಟ್ಟಿದ್ವಿ ನಾನು ನಮ್ಮಕ್ಕ. ಸೊ ನಾವು ನಾವು ಅಡುಗೆ ಮಾಡಿದ್ರೆ ಇದೇ ಕತೆನೇ. ಸೊ ಫೈನಲಿ ಊಟಕ್ಕೆ ಹಬ್ಬದ ಊಟ ರೆಡಿ ಆಯಿತು. ನನಗಂತೂ ಫುಲ್ಲು ಏನು ಹೇಳ್ತಾರಪ್ಪ, ಬೆಳಗ್ಗೆಯಿಂದ ಹಸ್ಕೊಂಡಿದ್ದಂತೂ ಹೊಟ್ಟೆಯಲ್ಲಿರೋ ಹುಳ ಎಲ್ಲ ಸತ್ತೋಗ್ಬಿಟ್ಟಿದ್ವು. ನೈನ್ ಫಿಫ್ಟೀನ್ ಸೊ ಸ್ಟಾರ್ಟ್ ಮಾಡಿದ್ದೆ five o'clock, nine fifteen ಅಷ್ಟರೊಳಗೆಲ್ಲ ಅಡುಗೆ ಮುಗೀತು. ಸೊ ಎಲ್ರಿಗೂ ಅಡುಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಮಾಡಿದ್ಲು ಅಕ್ಕ. ಆ್ಯಂಡ್ ಫಸ್ಟು ವಡೆ, ಅದಾದಮೇಲೆ ಹೆಸರುಬೇಳೆ, ಅದಾದಮೇಲೆ ಪಾಯಸ, ಸ್ವಲ್ಪ ಗೀ ರೈಸ್, ಆಮೇಲೆ ಸ್ವಲ್ಪ ಕುರ್ಮ, ಆಮೇಲೆ ಏನು ಹೇಳ್ತಾರೆ ಪೂರಿ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಒಂಥರ ಡೆಕೋರೇಷನ್ ಮಾಡ್ತಾಯಿದ್ವಿ ವ್ಲಾಗ್ಗೆ ಅಂತ ಹೇಳಿಬಿಟ್ಟು. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಏನು ಅಡುಗೆ ಏನು ಅಡುಗೆ ಅಂತ ತುಂಬ ಜನ ಕೇಳಿದ್ರು. ಅವ್ರಿಗೂ ಕೂಡ ಈ ಥರ ಫೋಟೋಸ್ ಎಲ್ಲ ಕಳಿಸ್ಬಿಟ್ಟು ಸ್ವಲ್ಪ ಬರ್ನಿಂಗ್ ಮಾಡಿದೆ ನಾನು ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲನೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಾಗ್ತಿತ್ತು. ನಮ್ಮ ಅಕ್ಕನೇ ಸರ್ವ್ ಮಾಡ್ತಾಯಿದ್ಲು. ನನಗಂತೂ ತುಂಬ ಇಷ್ಟ ಆಗೋದೆ ಪಾಯಸ ಯಾವಾಗಲೂ. ಮತ್ತು ನನಗೆ ಈ ಪೂರಿ ಎಲ್ಲ ತಿನ್ನಲಿಕ್ಕೆ ಆಗ್ತಿಲ್ಲ ಈ ನಡುವೆ. ಸೊ ಅದಾದಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಆಯಿತು. ಅದಾದಮೇಲೆ ನಮ್ಮ ಪಾಪು ಜೊತೆ ಸ್ವಲ್ಪ ಅವತ್ತು ಆಟ ಆಡ್ಕೊಂಡು ಕೂತಿದ್ವಿ. ಅವ್ನು ಹೆಂಗೆ ಅಂದರೆ ನಮ್ಮ ಅಕ್ಕ ಮುತ್ತು ಕೊಟ್ಟರೆ ಅವ್ನು ಮುತ್ತು ಕೊಡ್ಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಮುಖ ಎಲ್ಲ ಒಂದೊಂಥರ ಮಾಡ್ಕೊತಾ ಇದ್ದ. ಸೊ ಇದಿಷ್ಟು ನನ್ನ ಒಂದು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನೆಕ್ಸ್ಟ್ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.